ಹೈಸ್ಕೂಲ ಸಾಲೆನ ಪಿಲ್ಲ ಗಲ್ಲಕ ಕೊಟ್ಟಿನಿ ನಾ ಬೆಲ್ಲ.
ಯಾವಾಗ?
ಹೈಸ್ಕೂಲ ಸಾಲೆನ ಪಿಲ್ಲ ಗಲ್ಲಕ ಕೊಟ್ಟಿನಿ ನಾ ಬೆಲ್ಲ. ಆಗಿನಿ ಪಾಗಲ್ಲ ಸಿರಿ ಒಳಗ ಮಸ್ತ ಕಾಣತಿ ಬುಲ್ಲ ಬುಲ್ಲ. ಆಗಿನಿ ಪಾಗಲ್ಲ ಸಿರಿ ಒಳಗ ಮಸ್ತ ಕಾಣತಿ ಮಗ ಬುಲ್ಲ. ಮಾಡಿದ್ದ ಮರತಾಳು ಮರ್ತ ಜಾತ್ರೆಗೆ ಬಂದಾಳು.
ಹೌದಾ?
ಮಾಡಿದ್ದ ಮರತಾಳು ಮರ್ತ ಜಾತ್ರೆಗೆ ಬಂದಾಳು. ಹೊಟ್ಟಿ ಉರ್ಸತಾಳು ಬಗಲಗ ಕೂಸೊಂದ ತಂದಾಳು. ಹೊಟ್ಟಿ ಉರ್ಸತಾಳು ಬಗಲಗ ಕೂಸೊಂದ ತಂದಾಳು.
ನೀವು ಆದ್ರೆ ಏನಾತ ಲವ್ ಮಾಡಾಕ ನಮಗ ರಗಡ್ ಹುಡುಗ್ಯಾರ. ಹೇ ಜನನು ಒಂದ ಸೋನನು ಒಂದ, ಜನನು ಒಂದ ಸೋನನು ಒಂದ, ಹೆಸರರ ಏನ ಅಕ್ಷರರ ಏನ. ಸರ ಇವ್ರಿಗೆ ಗೊಂಜಾಳ ಹಚ್ಚಾರೇನ್ರಿ?
ಹಾ,
ನಿನಗೇನ ಬಂಗಾರ ಹಚ್ಚಾರೇನ, ನಿನಗ ಬೆಳ್ಳಿ ಹಚ್ಚಾರೇನ, ನಿನಗ ಬಂಗಾರ ಹಚ್ಚಾರೇನ, ನಿನಗ ಬೆಳ್ಳಿ ಹಚ್ಚಾರೇನ.
ಹೋದರ ಹೊಕ್ಕಿನಿ ಬಂದರ ಬರ್ತೀನಿ, ಹೋದರ ಹೊಕ್ಕಿನಿ ಬಂದರ ಬರ್ತೀನಿ, ನೀ ಯಾವ ಕೇಳವ ನನ್ನ, ನೀ ಯಾವ ಕೇಳವ? ಲೇ ಲೇ, ನಿಂದೇನ ಡೈಮಂಡ್ ಐತನ? ನೀ ಏನ ಬಂಗಾರ ಕೊಡಿಸಿ ಏನ ನನಗ ಬೆಳ್ಳಿ ಕೊಡಿಸಿ ಏನ? ನೀ ಏನ ಬಂಗಾರ ಕೊಡಿಸಿ ಏನ ನನಗ ಬೆಳ್ಳಿ ಕೊಡಿಸಿ ಏನ?
ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಅಕ್ಕನ ಮಗಳೇನ, ನೀ ಅಕ್ಕನ ಮಗಳೇನ?
ಬಂಗಾರ ಕೊಡ್ಸಾಕ ಬೆಳ್ಳಿ ಕೊಡ್ಸಾಕ ಅಕ್ಕನ ಮಗಳೇನ, ಅಕ್ಕನ ಮಗಳೇನ. ಏ ಹುಡುಗಿ, ನೀನು ಇಟ್ಕೊಂಡ್ಯ ನಾನು ಕಟ್ಕೊಂಡ್ಯ?
ಏ ಏ ಏನ ಏನ
ನೀನು ಇಟ್ಕೊಂಡಾಕಿ ಎಲ್ಲ ನನ್ನ ಕಟ್ಕೊಂಡಾಕಿ ಎಲ್ಲ, ಇಟ್ಕೊಂಡಾಕಿ ಎಲ್ಲ ನನ್ನ ಕಟ್ಕೊಂಡಾಕಿ ಎಲ್ಲ. ಹೇ
ನೀನ್ ತಿಂಡಿನ ಬಾಳ ಇದ್ದಂಗ ಐತ. ಇಟ್ಕೊಂತೀನಂತ ಕೊಡಿಸ್ಬಾರ್ಲಿ, ಕೊಡಿಸ್ಲಿಲ್ಲ ಅಂದ್ರೆ ಬಿಡೋಂಗಿಲ್ಲ ನಾನು. ಬಾರ್ಲಿ, ಹೋಗಿ ಬಿಡೋಣ, ಕೊಡಿಸ್ಬಾ.
ಏ
ಗೆಳತಿ ನೀ ಮೊದಲ ಬಡಕ ನಿನ್ನ ಗಂಡ ಕುಡುಕ ಹೋಗಿ ಕುತ್ತಿಯ ತಡಕ. ಕಾಗದ ಕೊಡತೀಯಾಕ ಗಂಡನ ಬಿಡತೀಯಾಕ ನನ್ನ ನಿನ್ನ ನಡಬರಕ. ಕೊಟ್ಟಾರ ನಿನ್ನ ಮುದೋಳ ತಾಲೂಕ ಬಿಟ್ಟ ಹುಡುಕ್ಯಾಡ್ಕೊತ ಬರಲೆಂಗ ನೀರು ಮೆಟ್ಟ. ನಿನ್ನ ಗಂಡ ಬೇಕಾದರ ಪಡಲಿ ಕಷ್ಟ ಬಿಡಬೇಡ ಹುಡುಗಿ ನೀ ಗಂಡನ ಮನಿಯ ಬಿಟ್ಟ.
ಯಪ್ಪ, ಅದಕ್ಕೆ ಹಿಂಗಾಗೈತಿ ಇದು ಗಿರಾಕಿದು.
ಯಾಕ
ಮುದೋಳ್ ದಾಟಿ ಕೊಟ್ಟಾರಂತ.
ತಿಂಡಿದ್ರ ಡೊಳಕ್ ಬಾರಿಸ್ತಿ.
ಪಟ್ಟಾರ ಯಾರು ತೊಗೊಂಬಂದಾಳ.
ನಿನ್ನ ಸಲುವಾಗಿ ಅಲಗಲ ನನ್ನ ಜೀವನ, ಮೆಲ್ಲ ಬಾರದಿತ್ತ ಚಿಲ್ಲರ ಹೆಣ್ಣ, ನಿನ್ನ ಸಲುವಾಗಿ ಅಳಗಾಲನ ಜೀವನ.
ಜೀವನ ಮೆಚ್ಚ ಬರದಿತ್ತ ಚಿಲ್ಲರ ಹೆಣ್ಣ, ಸೋಗ ತಪ್ಪೊಂದ ಗೆಳತೀನಿ ಹದಗೆಟ್ಟಿ.
ಏ
ಪೂರ ತಕ್ಕೊಂಡ ಗೆಳತಿನಿ ಹದಗೆಟ್ಟಿ ಪೂರ ಬರಗೆಟ್ಟಿ. ತಿಳಿದು ಬಿಟ್ಟಿನಿ
ಏ ಏ ಬಿಡ್ಬೇಡ ಬಿಡ್ಬೇಡ,
ತಿಳಿದು ಬಿಟ್ಟಿನಿ ಚಿಲ್ಲರ ಎಣ್ಣ.
ಅಪ್ಪ ಹುಟ್ಟಿದರ ನೀತಿಲ ಇರತಿದ್ದಿ, ಮೆಟ್ಟಿ ಹುಡುಗನ ನಂಬಿ ಬರತಿದ್ದಿ. ಅಪ್ಪ ಹುಟ್ಟಿದರ ನಂಬಿರ್ತಿದ್ದಿ, ಮೆಚ್ಚಿ ಹುಡುಗನ ನಂಬಿ ಬರತಿದ್ದಿ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ
ಹುಡುಗಾರ ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರ್ನ, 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 ಡ್ರೈವರ್ನ.
ಗೊತ್ತೈತೆ ಹೋಗ್ಲೆ. ಮುಟ್ಟಿ ಹೇಳತೀನಿ ಜಾಮೂನ ಭಂಡಾರ, ಮುಟ್ಟಿ ಹೇಳತೀನಿ ಜಾಮೂನ ಭಂಡಾರ, ನೀನೇ ನನ್ನ ಉಸಿರ, ನಿಜ ಹೇಳ್ತೀನಿ ಮನಸಾರ, ನೀನೇ ನನ್ನ ಉಸಿರ, ನಿಜ ಹೇಳ್ತೀನಿ ಮನಸಾರ, ಹೇಳುವೆನು ಎಂದೆಂದು ನೀನೇ ನನ್ನ ಲವರ. ಮುಟ್ಟಿ ಹೇಳತೀನಿ ಜಾಮೂನ ಭಂಡಾರ.
ಮಾಡಿರ ಮಾಡಬೇಕ ನನ್ನಂಗ ಪ್ರೀತಿನ,
ಹೆಂಗ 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 ಹೆಂಗ
ಮಾಡಿರ ಮಾಡಬೇಕ ನನ್ನಂಗ ಪ್ರೀತಿನ.
ಗೊತ್ತಿಲ್ಲ ನನಗೆ.
ಇಬ್ಬೂರನ ಹುಡುಗಿನ ಮುದ್ದಿನ ಮವನ ಮಗಳ, ಇಬ್ಬೂರನ ಹುಡುಗಿನ ಮುದ್ದಿನ ಮವನ ಮಗಳ. ಬವನಾದಿ ಜಾತ್ರಾಗ ಕೈಗೆ ಬಳಿಯ ತೊಡಿಸಿನ, ಮಾಡಿರ ಮಾಡಬೇಕ ನನ್ನಂಗ ಪ್ರೀತಿನ. ಇಬ್ಬೂರನ ಹುಡುಗಿನ ಮುದ್ದಿನ ಮೌನ ಮಗಳ, ಇಬ್ಬೂರನ ಹುಡುಗಿನ ಮುದ್ದಿನ ಮೌನ ಮಗಳ.
ಹೋಗದ ಬಿಡೋಣ,
ಜಾಡ್ಸಾಕ್ ನಿಂತಿ ಜಾಡ್ಸ್ ಮತ್ತೆ.
ಜಾಡ್ಸ್ಬಿಡೋಣ.
ಚಿನ್ನು.
ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆದಾವ ಮದುವೆಯಾದ ಆರ ದಿನ. ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆದಾವ ಮದುವೆಯಾದ ಆರ ದಿನ. ದೇವಾನು ದೇವತೆಗಳ ದೂರಾದರು ನಾವೆಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾನು ಕಲಿಯುಗದ ಕೃಷ್ಣನ ನಾನು ಮನಕೊಂಡು
ಚೇ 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 ಏನ ಗಂಗು, ನಡು ರೋಡ್ನ್ಯಾ ನಿತ್ತ ಪರಿಚಿತನ ಹುಡುಗನ ಕೂಡ ನಿತ್ತ ಮಾತಾಡತ್ತಿಲ್ಲ. ನಿನಗೆ ಐತತ್ತನೋ ಇಲ್ಲೋನ ಅದನ್ನ ಬುದ್ಧಿ ಅನ್ನೋದ.
ಅಯ್ಯ ಹಂಗ್ಯಾಕಂತೀಯ?
ಅನಿಸ್ತಾ ಇದೆಯಾ? ತುಂಬಾ ತುಂಬಾ ಅನಿಸ್ತಾ ಇದೆಯಾ?
ಬೆವರ ಬಂದತಿಕಿ.
ಅಷ್ಟು ಪವರ್ ಐತ್ ನನಗೆ.
ಹೇ ಹುಡುಗಿ,
ಗೊತ್ತತ್ ಗೊತ್ತತ್ತಿ ಗೊತ್ತ.
ನಿಮ್ದು ಏನೂ ಇಲ್ಲೆಲ್ಲ ಕುಲನಾಗಿಲ್ಲ.
ನಿನ್ನ ಪವರ್ ಕೆಡೆಯೋ ಗಂಡು ನಾನು ದಿನ ಅನ್ನುವಾಗ ಮರೆಬೇಡ.
ಅಯ್ಯೋ ದೊಡ್ಡ ಹೆಂಗಂದ್ರೆ ದೊಡ್ಡ ಒಂದೇಳಿ ಜಾಡ್ಸ್ ನಿನಗ ಅಲ್ಲಿ.
ಏನು ಮರಿಬೇಡ, ಎಣ್ಣೆನೇ ಇಲ್ಲ. ಅಲ್ಲ, ನಂದ ಸೋರ್ದಾಗೈತೆ, ನಿಮ್ದು ಏನು ಸೋರ್ ಹೋಲ್ದ ಕೆಲಸ ಇಲ್ಲ. ಅಲ್ಲಲ್ಲೇ ಮಾವ, ನೀ ತಪ್ಪು ತಿಳ್ಕೊಂಡೆಪ್ಪ. ನಾ ಇಲ್ಲ ರಾತ್ರಿ ಸಾಲಿ ಕಲ್ಯಾಕ ಬರ್ಬೇಕಂತ ಮಾಡಿದ್ದೆ. ಅಷ್ಟ್ರಾಗ ಗಂಗು ಮಾಮ ಬಂದ, ಹಂಗ ಮಾತಾಡ್ಕೋ.
ಗದ್ದನಂಗ್ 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 ದದ್ದಡಂಗ್ ನಂಗಡಂಗ್ ಗದ್ದನಂಗ್ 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 ಗದ್ದನಂಗ್.
ವೆರಿ ವೆರಿ thanks ಅಣ್ಣ.
ಅಲ್ಲ ಗಂಗು, ನಾ ನಿನ್ನೆ ಏನು ಹೇಳಿದ್ನಿ? ಕೆಟ್ಟದನ್ನು ನೋಡಬಾರ್ದು, ಕೆಟ್ಟದನ್ನು ಕೇಳಬಾರ್ದು, ಕೆಟ್ಟದನ್ನು ಮಾಡಬಾರ್ದು ಅಂತ ಹೇಳಿದ್ನಿ.
ಹೌದು,
ಯಾಕ ಮರ್ತಿ ಏನ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೆಂಗ ಮಾಮ, ಹೆಂಗ ಮರ್ಲಿ?
ಮತ್ತೆ ಮಾಡತ್ತಿಲ್ಲ ಇಲ್ಲಿ ಗದ್ಲ.
ಖಂಡಿತ ಇದೆ. ಹಂಗೆಲ್ಲ ಮಾಡ್ನೇನು ಅಲ್ಲ ಮಾವ, ಎಲ್ಲ ನೆನಪೈತ್ ಮಾವ.
ಮತ್ತೀಗ ಅದನ್ನ ಮಾಡತ್ತಿಲ್ಲ ಗದ್ಲ. ಮತ್ತೆ ಕೆಟ್ಟದ ಮಾಡ್ಕೋತಿತ್ತೆ ಅಲ್ಲ ಇಲ್ಲಿ.
ಇಲ್ಲ, ಎಲ್ಲ ನೆನಪೈತ್ ನನಗೆ.
ನನ್ನ ನೋಡ್ಕೋತ ಮತ್ತೆ ಅವಂಗ ಸೈಡ್ ಹಾಕತ್ತಿಲ್ಲ.
Hello, who are you?
hi.
ನಾ ರೀ ಹೊಸರು ಮಂಡ್ಯ ದಾಸಗೋಪಾಲಮ್ಮ ಸಣ್ಣ ಅಂತ ಹೇಳ್ದನ್ರಿ.
ಯಾವಾಗಿಂದ ನೋಡಾಕತ್ತನು ನಿಮ್ಮ ಬೋಧನೆ ಚಲೋ ಮಾಡ್ರಿ. ಯಾಕೋ ಯಾವ್ರೋ ನಿಂದ ತಮ್ಮ?
ನೋಡಪ್ಪ, ನಾನು ಈ ಊರಿಗೆ ಹೊಸ್ದಾಗಿ ಸಾಲಿ ಕಲ್ಸು ಮಾಸ್ತರಾಗಿ ಬಂದನ. ನನ್ನ ಹೆಸರ ಸಂಗ್ಯಾ ಅಂತ.
ಹೌದೌದು,
ನೂಸ್ತೈತಿ.
ಹಂಗ್ಯಾ ಕೇಳಿದಾಡ್ತಿ?
ಈಗ ಹೆಂಗ ಅನ್ಸುತ್ತ?
ಭಾಳ ಮಂಡ್ಯ ವಿಷಯ ಮೇಡಬೇಡ ತಮ್ಮ. ಯಾಕಂದರೆ ನಾವು ಸರಿ ಇಲ್ಲ. ಯಾಕಂದ್ರೆ ನಾವು ಮಂಡ್ಯದವರು.
ಕೈಯಾಗ ಹಿಡ್ಕೋತಾರ ಅವ್ರು.
ಅಲ್ಲೋ ತಮ್ಮ,
ಅಲ್ಲಿ ಮಂಡ್ಯದ ಹೊತ್ತಿ ಬರ್ಗ್ಯಾವಲ್ಲ ಏನ?
ಅಲ್ಲೋ ತಮ್ಮ, ನಮ್ಮ ಊರಾಗ ಯಾವಾಗ ಚಲೋ ಮಾಡಿದಪ್ಪ ನಿಂದ ಲೌಡ್ ರಿಂಡಿ ಸ್ಕೂಲ?
ಏ
ಏ ಮಾವ, ಹಂಗೇನ ಬೇಡ.
ಯಾಕ ಮಾಮ ಅನ್ಬ್ಯಾಡ, ಒಳ್ಳೆ ಮಳೆ
ಅಲ್ಲ, ಹೆಂಗ ಸಾಲಿ ಕಲಿಸ್ತಾನ ಗೊತ್ತಾ? ಅವನವನು ಇಷ್ಟು ತಿಳಿವಂಗೆ ಹೇಳಿಕೊಡ್ತಾನ ಸಾಲಿನ. ಬ್ಯಾಡ ಮಾವ, ಭಾಳ ಚಂದ ಕಲಿಸ್ಕೊಡ್ತಾನ.
ಕೆಟ್ಟ ಅನ್ಸುದ.
ಆಗೈತ್ಲೆ, ಈಗ ಚಟ್ ಆಗೈತಿ.
ಅಲ್ಲೋ ತಮ್ಮ, ನಂದ ಲವ್ ಟ್ರೈನಿಂಗ್ ಸ್ಕೂಲ್ ಅಲ್ಲೋ, ಲವ್ ಇದ ನೈಟ್ ಸ್ಕೂಲ್ ಅಂದ್ರ ರಾತ್ರಿ
ಇನ್ನ
ಡಿಗ್ಯಾರಿಗೆ ಸಾಲಿ ಕಲ್ಸು ಮಾಸ್ತರ್ ಅದನೋನ.
ಮಕ್ಕಳು ಇನ್ನಟ್ ತಗೋ ಬಾಗಿಸ್ಕೊಂಡು.
ಹೊಳೆ ಮಳೆ ಉಸಿರು ಎಳಿಬೇಡ ತಮ್ಮ. ಅಲ್ಲೋ ದೋಸ್ತ, ನನಗೂ ನಿನ್ನಟ ವಯಸ್ಸಾಗ್ಯಾವ, ನನಗ ತಮ್ಮ ಅಂತಿಲ್ಲ, ಯಾಕ ಬೇಡ ಅಂದೆನ?
ಈಗ ಹೆಂಗ ಅನ್ಸುತ್ತ?
ನೋಡ್ ನೋಡ್ ಗಂಗಣ್ಣ, ನೋಡ್ ಗಂಗಣ್ಣ, ಈ ಗಂಗಿನ ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡತ್ ಇಕ್ಕನ ಮದ್ವೆ ಆಗ್ಬೇಕ ತೀರ್ಮಾನ ಮಾಡಿ. ಹೆಂಗೈತಪ್ಪ ದೋಸ್ತ್ ನಿನ್ನ ನಿರ್ಧಾರ?
ಸಂಗ್ಯಾ ಸಂಗ್ಯಾ ಸಂಗ್ಯಾ, ಏನಂತ ಹೇಳಲಿ ನಿನಗೆ? ಈ ಒಂದು ಯಾವಾರದಾಗ ಕೈ ಹಾಕಬೇಡ ಸಂಗ್ಯಾ. ಯಾಕಂದ್ರೆ ಆಕಿನ ನಾನು ಪ್ರೀತಿ ಮಾಡುತ್ತಾ ಇದ್ದೇನೆ.
ನನ್ನ ಪಾಪೆಯೇ ಅಪ್ಪ
ನನ್ನಂತ ಮಾಸ್ತರ್ ಬಿಟ್ಟು ಗಾಂಗಿ ನಿನ್ನ ಮದುವೆಯಾಗ ಹುಚ್ಚಿಡತನ ಏನ್ ಈ ಗಂಗಿಗೆ?
<laughs> ಸಂಗ್ಯಾ ಸಂಗ್ಯಾ ಸಂಗ್ಯಾ, ಊರೂರು ತಿರುಗೋ ಡ್ರೈವರ್ ನಾನು. ನನ್ನ ಬಿಟ್ಟು ನಿನ್ನನ್ನು ಮದುವೆ ಆಗಲು ಗಂಗಿದೇನೆ ತಲೆ ಕೆಟ್ಟದೇನಿಲ್ಲ. ಆ ಗಂಗಿಗೆ ತಾಳಿ ಕಟ್ಟು ಗಂಡು ನಾನೇ.
ಏ ಗಂಗಣ್ಣ, ನನ್ನ ಕೈಯಾಗ ಸಿಕ್ಕ ನೀ ಆಗ್ಬೇಡು ಮಂಗಣ್ಣ. ಗಾಂಗಿ ನನ್ನ ಮದುವೆಯಾಗ ತುಂಬಿಸ್ತಾಳು ನನ್ನ ಮನಿನ.
ಸಂಗ್ಯಾ ಸಂಗ್ಯಾ ಸಂಗ್ಯಾ, ಹೊಳ್ಳೆ ಮಳೆ ಹೇಳುವಲ್ಲಿ ಅರ್ಥವಿಲ್ಲ.
ಬಿಟ್ಟು ಬಿಡು ಸುಮ್ಮನೆ.
ಹೇಳುವಷ್ಟು ಕೇಳಬೇಕು, ಹೇಳುವಷ್ಟು ಹೇಳ್ತೇವೆ. ನನ್ನ ಬಿಟ್ಟು ಗಂಗೆಯನ್ನು ನಿನ್ನ ಕಟ್ಕೊಳ್ಳೋ ತಲೆ ಕೆಟ್ಟಿಲ್ಲ.
ಇಲ್ಲಿ ರೇಪ್ ಸೀನ್ ಆಗತ್ತ ಮತ್ತಿಲ್ಲ ಅಂದ್ರೆ.
ಬ್ಯಾಡ.
ಮಾಸ್ತರ.
ಏ ರಂಗನಾಥ.
ಬೌಡಿ ಬೌಡಿ ಜಬರದಾಗ ಬೌಡಿ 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 ಜಬರದಾಗ ಬೌಡಿ ಬೌಡಿ ನಿನಗಿರಬೇಕೆಂತ ಬೌಡಿ ನೀ ಮಾಡಿದ ನಿನಗ ಮೋಡಿ, ನಿನಗಿರಬೇಕೆಂತ ಬೌಡಿ ನೀ ಮಾಡಿದ ನಿನಗ ಮೋಡಿ. ಬೌಡಿ ನೋಡಿ ಬಂದ ಹೋಗದ ನಿಂತ ಬಿಟ್ಟದೆ ನಂದ ಗಾಡಿ. ಬೌಡಿ ಬೌಡಿ ಜಬರದಾಗ ಬೌಡಿ ಬೌಡಿ.
ಗಚ್ಚ ಒಳಗ ಹೋಗುವಂತ, ಏರುವಂತ ಬೀಳುವಂತ, ಗಾಡಿ ಒಳಗ ನೀ ಹತ್ತ, ನಿನ್ನ ಮ್ಯಾಗ ನನ್ನ ಚಿತ್ತ.
ಏ, ಹಿಡಿಸಿದೆಲ್ಲ ನೀ ರಾಡಿ, ಮಾಡಿದೆಲ್ಲ ನೀ ಮೌಡಿ, ಪ್ರೀತಿಯಿಂದ ನನ್ನ ರೂಢಿ, ಹಿಡಿಸಿದೆಲ್ಲ ನೀ ರಾಡಿ.
ಕೊಡ್ತೀನಿ ಮಾರ ಮುತ್ತ, ತಂದೀನಿ ಮೋಗಿಗೆ ನತ್ತ. ಕೊಡ್ತೀನಿ ಮಾರ ಮುತ್ತ, ತಂದೀನಿ ಮೋಗಿಗೆ ನತ್ತ. ಹೇ, ನಡು ನೀರಿನಾಗ ಬಿಟ್ಟ ಬ್ಯಾಡ ಬ್ಯಾಡ ಹುಡುಗಿಗಾಟ.
ಮಧ್ಯಾಹ್ನ ಕನಸಿನಲ್ಲಿ,
ಏನು?
ಕನಸಿನಲ್ಲಿ 5 ನಿಮಿಷ ಮಾಡ್ತೀನಿ. ನೀ ಬಂದೋಡು ಸುಸ್ರೋನು ನಾ ತಕ್ಕೊಂಡೇ ಇರ್ತೀನಿ. ಮುಂದೇನು ಮುಂದೇನು ಅಂತ ಹೇಳು, ನಾ ಟೆನ್ಷನ್ ಬರ್ತೀನಿ. ಮುಂದೇನು ಅಂತ ಹೇಳು, ನಾ ಟೆನ್ಷನ್ ಬರ್ತೀನಿ.
ಎಬ್ಬಸು. ಹಾ, ಮಕ್ಕೊಂದೈತಿ.
ಏ, ಹೆಂಗ ಹೆಂಗೆ ಮನಗತೈತಿ?
ಹಾ.
ಎಬಸ್ ಇನ್ನಟ್ಟು ಸಾಕಾಗೋದು.
ಆಯ್ತಾ ಹಂಗಾದ್ರೆ. ಅಜ್ಜ ಎದ್ದ ಬಂದಾನ ಈಗ.
ಇಲ್ಲ, ಇನ್ನೊಂದು ಎಬಸ್ ಏನಕತ್ತ ಆವಲ್ಲ.
ಹೆಂಗಂತ್ಯ?
ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇವ.
ಹುಡುಗಿ ನನ್ನ ಕೈಯಾಗ ಸಿಕ್ಕರ ಗೆಂಡಿ ಕನಲ್ಲ. ಕುಮಾರ ಕಂಡಿ ಗೆಳತಿ ಬಡದಾಗ ಹಿಡ್ಕೊಂಡು ನಿಂತಿ. ತುಟಿ ಒಳಗ ನಿನ್ನಗಿಲ್ಲ ಯಾರು ಸಾಟಿ, ತುಟಿ ಒಳಗ ನಿನ್ನಗಿಲ್ಲ ಯಾರು ಸಾಟಿ. ಪಾಟಿ ಮೇಲ ಪಾಟಿ ನಮ್ಮ ಸಾಲಿ ಸೂಟಿ, ಪಾಟಿ ಮೇಲ ಪಾಟಿ ನಮ್ಮ ಸಾಲಿ ಸೂಟಿ. ಅದಿ ಹುಡುಗಿ ನೀನು ಬಾಳ ತುಟ್ಟಿ. ಹುಡುಗಿ ನನ್ನ ಕೈಯಾಗ ಸಿಕ್ಕರ ಗಿಂಡಿ ಕನಲ್ಲ, ಹುಡುಗಿ ನನ್ನ ಕೈಯಾಗ ಸಿಕ್ಕರ ಗುಂಡಿ ಕನಲ್ಲ. ಅರ್ಧಂಬರ್ಧ ಬಟ್ಟೆ ಹಾಕಿ ಹರೆಯದ ಹುಡುಗರ ಕಣ್ಣಗರಟ್ಟಿ ಹುಡುಗರ ಜೀವನ ಹಾಳೆಲ್ಲ ಮಾಡಿ ಬಿಟ್ಟೆ, ಹುಡುಗರ ಜೀವನ ಮೂರ ಬಟ್ಟಿ ಮಾಡಿ ಬಿಟ್ಟಿ. ಏನಂತೀನಿ ನಿಮ್ಮ ಅಪ್ಪ ಅವ್ವ, ಇನ್ನು ಮುಂದೆ ಮಾಡಿದರೆ ನಿನ್ನ ಗಪ್ಪ ತುಪ್ಪ ಹೊತ್ತು ನೋಡಿ ಹುಡುಗರ ವೈಗಪ್ಪ ತುಪ್ಪ.
ಹುಡುಗಿ ನನ್ನ ಕೈಯಾಗ ಸಿಕ್ಕರ ಗಿಂಡಿ ಕಣಲ್ಲ, ಹುಡುಗಿ ನನ್ನ ಕೈಯಾಗ ಸಿಕ್ಕರ ಗಿಂಡಿ ಕಣಲ್ಲ, ಗಿಂಡಿ ಕಣಲ್ಲ, ಗಿಂಡಿ ಕಣಲ್ಲ.
ಅಲ್ಲಲ್ಲೇ ಹುಡುಗಿ, ಸಣ್ಣ ಹುಡುಗ ಅಂತ ನಡೆದಾಗ ಅರ್ಬಿ ತುರ್ಕೊಂಡು ಅವಂಗ ಮೈ ಮೇಲೆ ಹೊಕ್ಕಿಲ್ಲ ಯಾಕ?
ಏ, ನಾ ಏನು ಸಣ್ಣವಿಲ್ಲ, ನಾನು ಓಟ್ ಹಾಕಿನಿ.
ಹಾ.
ನಿಂದ ಗೊತ್ತಾತ ಅವ್ರಿಗೆ.
ಹಂಗ್ಯಾಂಗ ಗೊತ್ತಾಗತ್ತ?
ಗೊತ್ತಾದಲ್ಲಿ ನಡೆದಾಗ ಅರ್ಬಿ ತುರ್ಕ್ಯಾಳಾಕೆ ನೋಡು, ನನಗೆ ತುರ್ಕತ್ತೇಳು.
ಗೊತ್ತಾಗಕ್ಕೇನೈತಿ? ಇವತ್ತೊಂದಿನ ಇದ್ರ ಹುಡುಗಿರ್ತಾಳ, ನಾಳೆ ಅಕ್ಕನಲ್ಲ ಆಕಿ ಹಾಕಿ ತಿಳ್ಕೊಂಡಾಳ ಹಂಗ.
ಎಲ್ಲಿ ಮಾಡಿ ಮನಿ, ಎಲ್ಲಿ ಮಾಡಿ ಮನಿ?
ಜಮಖಂಡಿ.
ನಡಿ ನಡಿ ಸಂಗನ, ಮನಿಗೆ ನಡಿ.
ನಡಿ ಹಂಗಾದ್ರೆ ಹೋಗಿ.
ಸಾಕ.
ಗಂಗಿ ಕಾಳಿ ಕೊರಳಿಗೆ ತಾಳಿ ಕಟ್ಟು, ನಾನಿರುವಾಗ ನೀ ಯಾಂತವಲ್ಲೇ ಸಂಗ್ಯಾ.
ಅಲ್ಲಿ ಮಠ ರಟ್ ಕಂಟಿನ್ಯೂ ಮಾಡ್ತಲ್ಲ, ನೀ ಕಟ್ಟು ಮಠ.
ನೋಡು ಸಂಗ್ಯಾ, ಹೇಳುವಷ್ಟು ಹೇಳ್ತೇವೆ, ನಮ್ಮ ಮಂಡೆ ಬಿಸಿ ಮಾಡಬೇಡಿ.
ಮಂಡೆ ಬಿಸಿ,
ಹೇಳು ಹೊಳ್ಳೆ ಮಳೆ ಹೇಳುವಲ್ಲಿ ಅರ್ಥವಿಲ್ಲ.
ನಿನ್ನ ಮಂಡೆ ಬಿಸಿ ಆದ್ರೆ ವಿಕ್ಸ್ ತಂದು ಕೊಡ್ತೀನಿ, ತಲೆ ಕೆಡಿಸ್ಬೇಡ ಅಣ್ಣಯ್ಯ.
ಮಂಡೆಗೆ ವಿಕ್ಸ್ ಪ್ರಾಬ್ಲಮ್ ನೈ ಆತಾ ಹೈ.
ಏನಾರು ವರ್ಜನ್ ಚಾಯ್ಸ್ ಬೇಕಾದ್ರೂ ತಂದು ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡ.
ಜಾಂದೆ ಚಿನ್ನು ಚಿನ್ನೋರೇ ಬನ್ನಿ ಹೋಗೋಣ.
ಕೊಂಡ ಪಲ್ಯ, ಕೊಂಡ ಪಲ್ಯ, ಕೊಂಡ ಪಲ್ಯ.
ನೋಡಲೇ, ಆಕೆ ಯಾರ ಮಾತು ಕೇಳ್ಯಾಳ ಅನ್ನೋದು ನೋಡಲೇ ಸಂಗ್ಯಾ.
ರೈಟ.
ಎತ್ತ ಬೇಡ
ಈಗೇನ್ ಬೇಡ, ಆಮೇಲೆ ಬಂದು ಎತ್ತ.
ಆಕೆ ಗೊತ್ತಾಯ್ತು, ಓದೇ ಬಂದಾಳ ಆಕೆ, ಮತ್ತೆ ಕಂಟಿನ್ಯೂ ನೀನ ಇರಾಮತ್ತೇಳಿ ನಾನು ಮತ್ತೆ ಹೆಂಗೆ ಕೇಳ್ತಾಳು
ಗಂಗೆ, ಗಂಗು ಎತ್ತ ಬೇಡ. ಎತ್ತುವಲ್ಲಿ ಪ್ರಾಬ್ಲಮ್ ಆಗುತ್ತಾ ಇದೆ.
ಎತ್ತಿದಿಲ್ಕ ಲೊಜಮ ಹೆಂಗಾಗತ್ತ ಬರ್ರಿ.
ನೋಡು ಪ್ರೇಕ್ಷಕರಿಗಾಗಿ.
ಆ.
ಈಗ ಹೆಂಗ ಅನ್ಸುತ್ತ?
ಹೋಗೇ ಬಿಟ್ಟಳ ಆಕೆ.